Gadag ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರು ಹೋಬಳಿ ವ್ಯಾಪ್ತಿಯ ಎನ್ಆರ್ಎಲ್ಎಂ ಮಹಿಳಾ ಸಂಘಟನೆಗಳ ಸದಸ್ಯರು ಕೈಯಲ್ಲಿ ಮತದಾನ ಜಾಗೃತಿ ಮೂಡಿಸುವ ಮೆಹಂದಿಯನ್ನು ಬಿಡಿಸಿಕೊಂಡು ಕಡ್ಡಾಯ ಮತದಾನ ಜಾಗೃತಿಯನ್ನು ಸಾರ್ವಜನಿಕರಲ್ಲಿ ಮೂಡಿಸಿದ್ರು. ನೂರಕ್ಕೂ ಅಧಿಕ ಮಹಿಳೆಯರು ಒಟ್ಟುಗೂಡಿ ಕೈಯಲ್ಲಿ ಮತದಾನ ಜಾಗೃತಿ ಘೋಷಣೆಗಳ ಬರಹ, ಅಲಂಕಾರಿಕ ಜಾಗೃತಿ ಮೂಡಿಸುವ ಚಿತ್ರಗಳು ಮತ್ತು ವಿವಿಧ ಡಿಸೈನ್ಗಳನ್ನು ಕೈಯಲ್ಲಿ ಬಿಡಿಸಿಕೊಂಡು ಸಾರ್ವಜನಿಕರಿಗೆ ಪ್ರದರ್ಶಿಸಿ ಮೇ ಏಳರಂದು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಕೋರಿದರು. ಕೊಣ್ಣೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಮತದಾನ ಜಾಗೃತಿಗಾಗಿ ಏರ್ಪಡಿಸಿದ್ದ ಮಹಿಳೆಯರಿಗಾಗಿ ಮೆಹಂದಿ ಕಾರ್ಯಕ್ರಮದಲ್ಲಿ ಎನ್ಆರ್ಎಲ್ಎಂ ಮಹಿಳಾ ಸಂಘಟನೆಗಳ ಸದಸ್ಯರು ಭಾಗವಹಿಸಿ ಮತದಾನ ಜಾಗೃತಿ ಮೂಡಿಸಿದ್ರು. ಮೇ ಏಳರಂದು ಮತದಾನ ಮಾಡು, ನನ್ನ ಮತ ನನ್ನ ಹಕ್ಕು, ನಿಮ್ಮ ಮತ ದೇಶಕ್ಕೆ ಹಿತ, ಕಡ್ಡಾಯವಾಗಿ ಮತದಾನ ಮಾಡಿ ಮತ್ತು ಮತದಾನ ನಮ್ಮ ಹಕ್ಕು ಎಂಬ ಘೋಷಣೆಗಳ ಬರಹಗಳನ್ನು ಮೆಹಂದಿ ಮೂಲಕ ಮಹಿಳೆಯರು ತಮ್ಮ ಕೈಯಲ್ಲಿ ಬಿಡಿಸಿಕೊಂಡ್ರು. ಮತದಾನ ಜಾಗೃತಿ ಕುರಿತಾದ ಚಿತ್ರಗಳನ್ನು ಕೈಯಲ್ಲಿ ಬಿಡಿಸಿಕೊಂಡು ಮತದಾನ ಜಾಗೃತಿ ಸಾರಿದ್ರು. ಸಾರ್ವಜನಿಕರು ಕೂಡ ಮಹಿಳೆಯರು ಕೈಯಲ್ಲಿ ಬಿಡಿಸಿಕೊಂಡ ಮತದಾನದ ಚಿತ್ರಗಳನ್ನು ನೋಡಿ ಆನಂದಿಸಿದ್ರು. ಇನ್ನು ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಕೊಣ್ಣೂರು ಜಿಪಿಎಲ್ಪಿ ಮುಖ್ಯ ಪುಸ್ತಕ ಬರಹಗಾರರಾದ ಮಂಜುಳಾ ಅಂಬಿಗೇರ, ವಾಸನ ಜಿಪಿಎಲ್ಪಿ ಮುಖ್ಯ ಪುಸ್ತಕ ಬರಹಗಾರರಾದ ಲಕ್ಷ್ಮೀ ಮುಲಿಮನಿ, ಸಂಜೀವಿನಿ ಸಂಘಟನೆ ಸದಸ್ಯರಾದ ಪಾರ್ವತಿ ಹಿರೇಹನುಮಗೌಡ್ರ, ಶಂಕ್ರಮ್ಮ ಪಾಟೀಲ, ರತ್ನವ ಹಿರೇಮಠ, ಮಂಜುಳಾ ಪೂಜಾರ, ತುಳಸವ ಕೆಂಚನಗೌಡ್ರ, ಫಕೀರವ್ವ ಕುಂಬಾರ, ಹೊಳಸವ್ವ ಕುಂಬಾರ, ಶೋಭಾ ಗಣಾಚಾರಿ, ಸುಜಾತ ಕಡದಳ್ಳಿ, ಸುಷ್ಮಿತಾ ಪಾಟೀಲ, ಜಯಶ್ರೀ ಕುಂಬಾರ ಮತ್ತು ರೇಣುಕಾ ಕುಂಬಾರ ಸೇರಿದಂತೆ ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಉಪಸ್ಥಿತರಿದ್ದರು. Chandrashekharagowda Patil, N K S Naragunda.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕೊಣ್ಣೂರು ಹೋಬಳಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಮತದಾರ ಜಾಗೃತಿ ಕಾರ್ಯಕ್ರಮದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳಿಗೆ, ಅಂಗನವಾಡಿ ಶಿಕ್ಷಕಿಯರಿಗೆ ಮತ್ತು ನಮ್ಮ G P L F S H G ಗುಂಪಿನ ಎಲ್ಲ ತಾಯಂದಿರಿಗೆ, ತಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲನೆಯದಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತಿನ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ದಿನ ನಮ್ಗೆಲ್ಲರಿಗೂ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನ ನಮ್ಮೆಲ್ಲರಿಗೂ ಕೂಡ ಕೊಡಮಾಡಲ್ಪಟ್ಟಿದೆ ಅವರ ನೇತೃತ್ವದ ಸಮಿತಿಯಿಂದ. ಹಾಗಾಗಿ ಇವತ್ತು ಅವರ ಜಯಂತಿಯಂದು ನಾವೆಲ್ಲರೂ ಕೂಡ ಕೊಣ್ಣೂರು ಹೋಬಳಿಯ ಜನ ಮತ ಚಲಾವಣೆ ಆಗಿದೆ. ಈ ವರ್ಷ ಅದನ್ನ ಒಂದು ಎಂಬತ್ತರಷ್ಟು ಹೆಚ್ಚಿಸಬೇಕಂತ ಹೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ತಮ್ಮೆಲ್ಲರ ಸಹಕಾರ ಇದಕ್ಕೆ ಬೇಕಾಗುತ್ತೆ. ಎಲ್ಲ ನಮ್ಮ ಟೀಚರ್ ಶಿಕ್ಷಕರು ನಮ್ಮ ಎಲ್ಲಿ ಗುಂಪುಗಳಲ್ಲಿ ಸೇರ್ತಾ ಇರ್ತಾರೆ ಬೇರೆ ಬೇರೆ ಸಂದರ್ಭದಲ್ಲಿ, ಅಲ್ಲಿ ಮೇ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಗಟ್ಟಿಯಾಗಿ ಮತದಾನ ಮಾಡ್ಲಿಕ್ಕೆ ಎಲ್ಲರಿಗೂ ಪ್ರೇರಣೆಯನ್ನ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಕೋರ್ತಾ, ತಾಲೂಕಾ ಸ್ವೀಪ್ ಸಮಿತಿ ವತಿಯಿಂದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತೆ ಎಲ್ಲ ಶಿಕ್ಷಕ ಈ ಕೊಣ್ಣೂರು ಹೋಬಳಿ ವ್ಯಾಪ್ತಿಯ ಸಿಆರ್ಪಿಗಳು, ಶಿಕ್ಷಕರು ಮತ್ತು ಅಂಗನವಾಡಿ ನಮ್ಮ ಟೀಚರ್ಸ್ ಮತ್ತೆ ನಮ್ಮೆಲ್ಲ ಎಸ್ ಎಚ್ ಗುಂಪಿನವರು ಮತ್ತು ವಿಶೇಷ ನಮ್ಮ ಕೊಣ್ಣೂರು ಗ್ರಾಮ ಪಂಚಾಯತಿ ಎಲ್ಲ.